ಕನಕಪುರ ರಸ್ತೆಯಲ್ಲಿರುವ ಕೆಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಈಗ ಸ್ವಾಯತ್ತ ಸಂಸ್ಥೆ. ಬೆಂಗಳೂರಿನ ಕನಕಪುರ ರಸ್ತೆಯ ರಘುವನಹಳ್ಳಿಯಲ್ಲಿರುವ ಕೆಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯನ್ನು ಕಮ್ಮವಾರಿ ಸಂಘವು 1999ರಲ್ಲಿ ಸ್ಥಾಪಿಸಿದ್ದು, ಇದು ನೈತಿಕ ಮೌಲ್ಯಗಳೊಂದಿಗೆ ಉತ್ತಮ ಗುಣಮಟ್ಟದ ತಾಂತ್ರಿಕ ಶಿಕ್ಷಣ, ಉದ್ಯೋಗಾರ್ಹ ಕೌಶಲ್ಯ ಮತ್ತು ಸಂಶೋಧನೆಯನ್ನು ನೀಡಿ ವಿದ್ಯಾರ್ಥಿಗಳಿಗೆ ಉತ್ಕೃಷ್ಟತೆಯನ್ನು ಸಾಧಿಸಲು ಮತ್ತು ಉತ್ತಮವಾದ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ. ಪ್ರಸ್ತುತ ಈ ಸಂಸ್ಥೆಯು ಸ್ವಾಯತ್ತ ಸಂಸ್ಥೆಯಾಗಿ ಅನುಮೋದನೆಗೊಂಡಿದ್ದು, ಈ ಕುರಿತು ಸಂಸ್ಥೆಯಲ್ಲಿ ಮಾಧ್ಯಮಗೋಷ್ಠಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಮ್ಮವಾರಿ ಸಂಘದ ಅಧ್ಯಕ್ಷರಾದ ಆರ್. ರಾಜಗೋಪಾಲ್ ನಾಯ್ಡು, ಕಾರ್ಯದರ್ಶಿ ಆರ್. ಲೀಲಾ ಶಂಕರ್ ರಾವ್, ಖಜಾಂಚಿ ಟಿ. ನೀರಜಾಕ್ಷುಲು ನಾಯ್ಡು, ಅಂತಾರಾಷ್ಟ್ರೀಯ ಕಬಡ್ಡಿ ಪಟು ಪ್ರಸಾದ್ ಬಾಬು ಕಬಡ್ಡಿ ಬಾಬು, ಸಂಸ್ಥೆಯ ಪ್ರಾಂಶುಪಾಲರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ತುಂಬ ಸಂತೋಷವಾದ ದಿನ. ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ಜನಾಂಗದ ಮುಖ್ಯಸ್ಥರು, ನಾವು ಅವ್ರಿಗೆ ನಾವೆಲ್ಲ ಸಂತೋಷವಾಗಿ ಕಬಡ್ಡಿ ಬಾಬು ಅಂತ ಕರಿತೀವಿ, ಯಾಕಂದರೆ ನಮ್ಗೆ ಹೆಮ್ಮೆ ಅದು. ಇವರು ಇಂಟರ್ನ್ಯಾಷನಲ್ ಪ್ಲೇಯರು, ನ್ಯಾಷನಲ್ ಕ್ಯಾಪ್ಟನ್ ಆಗಿ ತುಂಬ ದಿನ ಕೆಲಸ ಮಾಡಿದ್ದಾರೆ, ಭಾರತ ದೇಶಕ್ಕೆ ಸೇವೆ ಮಾಡಿದ್ದಾರೆ ಅವರು. ಅದೇ ರೀತಿ ನಮ್ಮ ಸಂಘಕ್ಕೆ ಆಗಲಿ, ನಮ್ಮ ಜನಾಂಗಕ್ಕೆ ಆಗಲಿ, ಹಿಂದುಳಿದ ವರ್ಗಕ್ಕಾಗಲಿ ಏನೇ ಕಷ್ಟ ಸುಖ ಇದ್ದರೂ ಅದನ್ನು ಅವರು ಹಾಲು ಹಂಚ್ಕೊಂಡು ಅವರಿಗೆ ಕಷ್ಟ ಸುಖಗಳಲ್ಲಿ ಜೊತೆಯಲ್ಲಿದ್ದು ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅವರು ನಮಗೆ ತುಂಬ ಒಂದು ಬ್ಯಾಕ್ ಬೋನ್ ಥರ ನಮ್ಮ ಕಮ್ಯುನಿಟಿಗೆ, ನಮ್ಮ ಸಂಘಕ್ಕೆ ಸಹಾಯ ಸಹಕಾರವನ್ನು ಮಾಡ್ತಾ ಬರ್ತಾ ಇರುವಂಥ ಇವತ್ತು ನಮ್ಮ ಮುಖ್ಯ ಅತಿಥಿಗಳಾದಂಥ ಪ್ರಸಾದ್ ಬಾಬು ಅವರೇ, ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಲೀಲಾ ಶಂಕರ್ರಾವ್ ಅವರೇ, ನಮ್ಮ ಖಜಾಂಚಿಗಳಾದಂಥ ನೀರಜಾಕ್ಷ ನಾಯ್ಡು ಅವರೇ, ನಮ್ಮ ವೈಸ್ ಪ್ರೆಸಿಡೆಂಟ್ ಆದಂಥ ಡಾಕ್ಟರ್ ಎಂ ರುಕ್ಮಾಯಿ ನಾಯ್ಡು ಅವರೇ, ಅದೇ ರೀತಿ ನಮ್ಮ ಆಡಳಿತ ಮಂಡಲ ಸಭ್ಯಗಳು ಎಲ್ಲರೂ ಇಲ್ಲಿದ್ದಾರೆ. ಎಲ್ಲರಿಗೂ ಮತ್ತು ನಮ್ಮ KSIT college, KSICM, PU college, degree college, ಅದೇ ರೀತಿ ಆರ್ಕಿಟೆಕ್ಚರ್ ಕಾಲೇಜು, ಆಮೇಲೆ ನಮ್ಮ ಎಲ್ಲ ಕಾಲೇಜುಗಳು, ಪಾಲಿಟೆಕ್ನಿಕ್ ಆಗಲಿ, ಎಲ್ಲ ಕಾಲೇಜು ಪ್ರಿನ್ಸಿಪಾಲ್ಗಳು ಎಲ್ಲ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ನಾವು ಒಂದು ಶುಭ ವಿಶೇಷವಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಕಮ್ಯುನಿಟಿ ಹೆಂಗೆ ಡೆವಲಪ್ ಆಯಿತು, ನಮ್ಮ ಕಮ್ಯುನಿಟಿಯಲ್ಲಿ ಕಾಲೇಜಸ್ ಹೆಂಗೆ ಡೆವಲಪ್ ಆಯಿತು, ಏನು ನಡೀತಾ ಇದೆ, ಇಷ್ಟವರೆಗೂ ಏನು ನಡ್ಕೊಂಡು ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಇದೆ ಅಂತ ನಾವು ಒನ್ ಬೈ ಒನ್ನು. ಇವತ್ತು ನಮಗೆ ಹೆಮ್ಮೆಯಾದಂಥ ನಮ್ಮ ಕಾಲೇಜಿಗೆ ಒಂದು ಅಟಾನಮಸ್ ಸ್ಟೇಟಸ್ಸು ಸಿಕ್ಕಿದೆ, ನಮ್ಮ AICTE approval ಸಿಕ್ಕಿದೆ. ಅಲ್ಲಿಂದ ನಮ್ಮ ಮಿನಿಸ್ಟ್ರಿ ಆಫ್ ಹೈಯರ್ ಎಜುಕೇಷನ್ ನಮಗೆ 27th of June 2025 ಆ ಡೇಟ್ಗೆ ನಮಗೆ ಈ ಪರ್ಮಿಷನು ಆರ್ಡ್ರು ಕಾಪಿ ಬಂದಿದೆ. ನಮ್ಮ AICTನವರು ಆಗ್ಬೋದು, ಆಮೇಲೆ ನಮ್ಮ department education, higher education department ಮಿನಿಸ್ಟ್ರಿಯಿಂದಾನು ಗೌರ್ಮೆಂಟಿಂದಾನು ಎಲ್ಲ ಪರ್ಮಿಷನ್ ಬಂದು, ಅದೇ ರೀತಿ ಆ ಕಾಪೀಸ್ನ ಮತ್ತು VTUಗೆ ಕಳಿಸಿ, VTUನವರು ನಮ್ಮ ಕಾಲೇಜು ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ನಮ್ಮ ಕಾಲೇಜಿ ಕ್ವಾಲಿಟಿನೆಲ್ಲ ಗಮನಿಸಿ ಅವರು ನಮಗೆ ಒಳ್ಳೆಯದಾಗಲಿ ಅಂತೇಳಿ ಅವರು ಪರ್ಮಿಷನನ್ನು ಕೊಟ್ಟಿದ್ದಾರೆ. ಇವತ್ತು 27ನೇ ತಾರೀಕು ಜೂನಿಂದ 35 ಜೂನ್ ತನಕ 10 ವರ್ಷ ನಮಗೆ ಈ ಸ್ಟೇಟಸ್ಸು, ಅಟಾನಮಸ್ ಸ್ಟೇಟಸ್ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಹೆಮ್ಮೆ. ನಿಮ್ಮೆಲ್ಲರಿಗೂ ಅದನ್ನು ತಿಳಿಸ್ಬೇಕು ಅಂತ ನಾವು ನಿಮ್ಮನ್ನು ಇಲ್ಲಿ ಕರೆದಿದ್ದು. ಅದೇ ಅಲ್ಲದೆ ನಮಗೆ ಲಾಸ್ಟ್ ಇಯರು ಈ ನ್ಯಾಕ್ A+ status ನಮ್ಮ KSIT ಕಾಲೇಜಿಗೆ ಬಂದಿದೆ, ಅದನ್ನು ನಿಮ್ಗೆ ತಿಳಿಸ್ಬೇಕು. ಅದೇ ರೀತಿ ಮುಂದಕ್ಕೆ ನಾವು Second unit of campus KSSEM ಇದೆಯಲ್ಲ, ಅಲ್ಲಿನೂ ನಾವು ಒಂದು ನ್ಯಾಕ್ A+ ತಗೊಂಡು ಸ್ವಲ್ಪ ಇನ್ನೂ ಡೆವಲಪ್ಮೆಂಟ್ ಆದಮೇಲೆ ಅದಕ್ಕೂ ಒಂದು ಸ್ಪೆಷಲ್ ಸ್ಟೇಟಸ್ಸು, ಈ ಅಟಾನಮಸ್ ಸ್ಟೇಟಸನ್ನು ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಈ ಅಟಾನಮಸ್ ಸ್ಟೇಟಸ್ ಬಂದ ಮೇಲೆ ನಮಗೆ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ ನಾವು ಅನ್ಕೊತಾ ಇದ್ದೀವಿ. ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿನ ನಾವು ಯಾವತ್ತೂ ಕಳೆಯೋದಿಲ್ಲ. ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ, ಆ ಇಂಟಿಗ್ರಿಟಿ, ಆ ಸ್ಟೆಬಿಲಿಟಿ, ಆ ವಿತ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ನಮ್ಮ ಕಾಲೇಜಿಗೆ ಬರಲಿ. ಅದೇ ರೀತಿ ಈ ಅಟಾನಮಸ್ ಸ್ಟೇಟಸಲ್ಲಿ ಹುಡುಗರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಪ್ಲೇಸ್ಮೆಂಟ್ಸ್ ಆಗಲಿ. ನಾವು ಸ್ಟ್ರಿಕ್ಟಾಗಿ ಈ ಅಟಾನಮಸ್ ಸ್ಟೇಟಸ್ ಏನಿದೆ, ಯಾವ ಲೀಕೇಜ್ ಇಲ್ಲದೆ ಇದಕ್ಕೆ ಹೆಸರುವಾಸಿಯಾಗಿ ನಾವು ನಡ್ಕೊಂಡು ಇದು ಮುಂದುವರಿಸಿ ಒಳ್ಳೆಯ ಹೆಸರನ್ನು ತರ್ತೀವಂತ ನಮ್ಮ ಕಮಿಟಿ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ಎಲ್ಲರಿಗೂ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಕಮ್ಮವಾರ ಸಂಘ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್. ಅದೇ ಇಲ್ಲದೆ ಈ ವರ್ಷ ನಮಗೆ ಇನ್ನೊಂದು ಹೊಸ ಸುದ್ದಿ, ನಮಗೆ ಈ ಕಾಲೇಜಿಗೆ ಡೇಟಾ ಸೈನ್ಸಲ್ಲಿ ನಮಗೆ ಯೂನಿವರ್ಸಿಟಿ ರ್ಯಾಂಕ್ಸು 4 ರ್ಯಾಂಕ್ ಬಂದಿದೆ. ನೆಕ್ಸ್ಟು ಸೆಕೆಂಡ್ ಕ್ಯಾಂಪಸ್ KSSEM ಕ್ಯಾಂಪಸ್ಸಲ್ಲಿ 2 ರ್ಯಾಂಕ್, ಒಂದು ಎಲೆಕ್ಟ್ರಾನಿಕ್ಸು, ಒಂದು ಡಿಸೈನ್ ಡೇಟಾ ಸೈನ್ಸು, ಒಂದು ಇಲ್ಲಿ ಡಿಸೈನ್, ಸಾರಿ, ಇಲ್ಲಿ ಡಿಸೈನ್ ಇಂಜಿನಿಯರಿಂಗ್ 5 rank, first, second, third rank, Seventh, eighth 5 rank ಬಂದಿದೆ.
ಐದು rank. First, second, third, seventh, eighth.
ಅದಕ್ಕೆ ನಾವು we should feel proud. ಇನ್ನು ಮುಂದಕ್ಕೆ ಇದೇ ರ್ಯಾಂಕ್ಸ್ ಕಂಟಿನ್ಯೂ ಮಾಡಿ, ಇನ್ನೂ ಸ್ಟೂಡೆಂಟ್ಸ್ನ ಕ್ವಾಲಿಟಿ ಇಂಪ್ರೂವ್ ಮಾಡಿ, ಅವ್ರಿಗೆಲ್ಲರಿಗೂ 100% ಪ್ಲೇಸ್ಮೆಂಟ್ಸ್ ಕೊಡಿಸಬೇಕು ಅಂತ ಹೇಳಿ ನಾವು ಒಂದು ದೀಕ್ಷೆಯಿಂದ ಮುಂದಕ್ಕೆ ಹೋಗ್ತಾ ಇದ್ದೇವೆ ಅಂತೇಳಿ ನಿಮ್ಮೆಲ್ಲರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಕಮ್ಮವಾರ ಸಂಘಂ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್. ನಿಮ್ಗೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಹೇಳಿ ಸರ್, ಇವತ್ತು ಉದ್ದೇಶ ಏನು?
ಇವತ್ತು ನಿಮ್ಮನ್ನ ಬರಮಾಡಿರುವಂತಹ ಮುಖ್ಯ ಉದ್ದೇಶ ಏನಂದ್ರೆ, KSIT ಇನ್ಸ್ಟಿಟ್ಯೂಷನ್ಸ್ಗೆ ಇವತ್ತು AICTE Delhi ಹಾಗೂ VTU ಇಂದ ಪರ್ಮಿಷನ್, ಅಟಾನಮಸ್ ಬಾಡಿ ಪರ್ಮಿಷನ್ ಬಂದಿತ್ತು. ಹಾಗೂ ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಸುಧಾಕರ್ ಅವರು ಹಾಗೂ ಮಧು ಬಂಗಾರಪ್ಪನವರು KSIT ಕಾಲೇಜ್ಗೂ ಕೂಡ ಅಟಾನಮಸ್ ಬಾಡಿ ಪರ್ಮಿಷನ್ ನ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ ಅಂತ ತಿಳಿಸೋದಕ್ಕೆ ಈ ಸ್ವಲ್ಪ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಎರಡನೇದಾಗಿ ನಿಮ್ಗೆಲ್ಲ ಗೊತ್ತಿದೆ, ಇದು ನಾನ್ ಪ್ರಾಫಿಟೇಬಲ್ ಇನ್ಸ್ಟಿಟ್ಯೂಷನ್. ಇಲ್ಲಿ ಬಡ ಮಕ್ಕಳಿಗೂ ಕೂಡ ಹಿಡಿದು ಉತ್ತಮವಾಗಿ ಅಂಕಿಗಳನ್ನ ಪಡೆದು ಪ್ರತಿಭಾವಂತರಿಗೂ ಕೂಡ ಸೀಟ್ಗಳನ್ನ ಇಲ್ಲಿ ಕೊಡ್ತಾ ಬರ್ತಿದ್ದೇವೆ. ಸುಮಾರು ಈ ವರ್ಷವೇ 6 ರ್ಯಾಂಕಿಂಗ್ಸು KSIT ಕಾಲೇಜಿಗೆ ಬಂದಿದೆ. ಉತ್ತಮವಾದ ಫೆಸಿಲಿಟೀಸ್ ಎಲ್ಲ ಇಲ್ಲಿದೆ. ಉತ್ತಮವಾದ ಒಂದು hostel facilities for men, boys and girls ಎಲ್ಲ ಇದೆ. ಹಾಗೂ ಉತ್ತಮವಾದ ಒಂದು ವಿದ್ಯಾದ ಇದು ಕೂಡ ಒಳ್ಳೆ ವಿದ್ಯಾಸಂಸ್ಥೆಯಾಗಿ ಇದು ಬೆಳೀತಾ ಇದೆ. ಹಾಗೆ ಈ ಮುಖಾಂತರ ನಾವು ತಿಳಿಸೋದು ಏನಂದ್ರೆ, ಪ್ರತಿಭಾವಂತರಲ್ಲಿ ಒಂದು ಮನವಿ ಮಾಡ್ತೀವಿ, KSIT institution is going to become number 1 in the country ಇವತ್ತು. ಹಾಗಾಗಿ ನಿಮ್ಮೆಲ್ರಿಗೂ ನಾವು ಸ್ವಾಗತಿಸ್ತೀವಿ. Thank you. ಕಮ್ಮವಾರಿ ಸಂಘದ ಇನ್ಸ್ಟಿಟ್ಯೂಷನ್ ಆಗಿದ್ರೂ ಸಹಿತ ಇದರಲ್ಲಿ 70% ಕನ್ನಡಿಗರೇ ಇಲ್ಲಿ ಓದ್ತಾ ಇದ್ದಾರೆ. ಪ್ರತಿಭಾವಂತರು ಇವತ್ತು ಏನು ಮೀಡಿಯಂ ಆಗಿ ಓದ್ತಿರೋರು ಕೂಡ ಇಲ್ಲಿ ಬಂದ ನಂತರ ರ್ಯಾಂಕಿಂಗ್ಸ್ ಪಡೆದಿದ್ದಾರೆ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ.
ನಮ್ಮ ಕಮ್ಮವಾರಿ ಸಂಘದ ಎಲ್ಲ ಕಮಿಟಿ ಪರವಾಗಿ ನಿಮಗೆಲ್ರಿಗೂ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು. ಈಗ ಆಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ 1952ನಲ್ಲಿ ಈ ಸಂಘ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆದ್ಮೇಲೆ ಎಲ್ಲದಕ್ಕೂ ಒಂದು ಉನ್ನತ ಸ್ಥಿತಿ, ಒಂದು ಪ್ರಗತಿಗೆ ಕಾರಣ ಎಜುಕೇಶನ್. ಆ ಎಜುಕೇಶನ್ ಫೀಲ್ಡ್ ಅಲ್ಲಿ ಒಂದು ಮನೆಯಲ್ಲಿ ಒಬ್ಬರು ಎಜುಕೇಟೆಡ್ ಆದ್ರೆ, ಎಸ್ಪೆಷಲಿ ಒಂದು ಹೆಣ್ಮಗು ಎಜುಕೇಟ್ ಆದ್ರೆ ಆ ಫ್ಯಾಮಿಲಿ ಎಲ್ಲ ಎಜುಕೇಶನ್ಸ್ ಅಲ್ಲಿ ಡೆವಲಪ್ ಆಗ್ತಾರೆ. ಒಂದು ಕುಟುಂಬದಲ್ಲಿ ಒಬ್ಬರು ಎಜುಕೇಟ್ ಆದ್ರೆ ಆ ಫ್ಯಾಮಿಲಿ ಆರ್ಥಿಕ ಸ್ಥಿತಿ ಡೆವಲಪ್ ಆಗತ್ತೆ. Education is the main important ಅಂತ ಆಗಲೇ 1952-55 ಅಲ್ಲೇ ನಮ್ಮವರು ಯೋಚನೆ ಮಾಡಿ ಆ ಕಾಲದಲ್ಲೇ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡ್ಬೇಕಂತ ಫಸ್ಟ್ ಪಾಲಿಟೆಕ್ನಿಕಲ್ ಮಾಡಿದ್ದಾರೆ. ಇವತ್ತಿಗೂ ನಾವು ಹೆಮ್ಮೆಯಿಂದ ಹೇಳ್ತೀವಿ, ಕೆಎಸ್ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಡೀ ಸ್ಟೇಟ್ ಅಲ್ಲಿ ಪ್ರಥಮ ರ್ಯಾಂಕ್ದಲ್ಲಿದೆ. ಅಡ್ಮಿಷನ್ಸ್ ಆಗ್ಬೋದು, ರಿಸಲ್ಟ್ಸ್ ಆಗ್ಬೋದು. ಆ ಪಾಲಿಟೆಕ್ನಿಕ್ ಕಾಲೇಜಿನಿಂದ ಎಷ್ಟೋ ಇಲ್ಲಿವರೆಗೂ ಸುಮಾರು ಒಂದು 35,000 ಜನ ಆಚೆ ಬಂದು ಎಲ್ಲ ಬೇರೆ ದೇಶಗಳಲ್ಲಿ, ಈ ದೇಶ, ನಮ್ಮ ದೇಶದಲ್ಲಿನೂ ಉನ್ನತ ಮಟ್ಟದಲ್ಲಿದ್ದಾರೆ. ಅವರೆಲ್ಲಾನು ರೆಕಮೆಂಡ್ ಮಾಡಿ ಎವ್ರಿ ಇಯರ್ ಅಲ್ಯೂಮಿನಿ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ. ಅದಕ್ಕೆಲ್ಲಾನು ಬಂದು ಈ ಕಾಲೇಜಿನಲ್ಲಿ ನಡೆಯೋ ಫಂಕ್ಷನ್ಸ್ ಅಲ್ಲಿ ಎಲ್ಲ ಇದರಲ್ಲಿ ಭಾಗಿ ಆಗ್ತಾ ಇದ್ದಾರೆ. ಈಗ ಅದೇ ರೀತಿ ಮತ್ತೆ ಕೆಎಸ್ಐಟಿ ಸ್ಟಾರ್ಟ್ ಆಯ್ತು. ಕೆಎಸ್ಐಟಿ ನಲ್ಲಿ ನಮ್ದು ಈಗ ಒಂದು ಕ್ವಾಲಿಟಿ ಆಫ್ ಗೇಜ್, ಪ್ರತಿಯೊಂದರಲ್ಲಿ ಒಂದು ಗೇಜ್ ಇರುತ್ತೆ. ಅದೇ ರೀತಿ ಎಜುಕೇಶನ್ ನಲ್ಲಿ ಕೆಲವು ಅಕ್ರಿಡೇಷನ್ಸ್ ಗೇಜಸ್ ಇರುತ್ತೆ. ನಮ್ಮಲ್ಲಿ NBA ಆಗಿದೆ, ಕೆಎಸ್ಐಟಿನೂ ಆಗಿದೆ, ಕೆಎಸ್ಎಸ್ಇಎಂ ಅಲ್ಲಿ ನ್ಯಾಕ್ ಆಗಿದೆ. ಇಲ್ಲಿ ಕೆಎಸ್ಐಟಿ ನಲ್ಲಿ ನ್ಯಾಕ್ ಪ್ಲಸ್ ಆಗಿದೆ, ನೆಕ್ಸ್ಟ್ A plus, NAAC A+ ಆಗಿದೆ. QSI gauge ಅಂತ ಒಂದಿದೆ, ಅದರಲ್ಲಿನೂ ಗೋಲ್ಡ್ ಬ್ಯಾಡ್ಜ್ ಪಡೆದಿದ್ವಿ. ಸೊ ಇದೆಲ್ಲ ಹಾಗೆ ಖರೀದಿ ಮಾಡೋಕ್ಕೆ ಆಗುವಂತ ವ್ಯವಸ್ಥೆ ಇಲ್ಲ ಇದು. ಇದೆಲ್ಲ ಇಲ್ಲಿರೋ ಡೆವಲಪ್ಮೆಂಟ್ಸು, ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲದಕ್ಕೂರಲ್ಲಿ ಗೇಜ್ ಮಾಡಿ, ಇನ್ಸ್ಪೆಕ್ಷನ್ಸ್ ಮಾಡಿ, ಯೂನಿವರ್ಸಿಟಿನಿಂದ, ಇದರಿಂದ ಎಐಸಿಟಿನಿಂದ, UGCನಿಂದ ಬಂದು ಇಲ್ಲೆಲ್ಲ ಎಲ್ಲ ಚೆಕ್ ಮಾಡಿ, ಇಲ್ಲಿ ಅಕಾಮಿಡೇಷನ್ಸು, quality of education, quality of students, placements ಇದನ್ನೆಲ್ಲ ಚೆಕ್ ಮಾಡಿ ಈ ರ್ಯಾಂಕ್ಸ್ ಎಲ್ಲ ಕೊಡ್ತಾರೆ. ಈ ರ್ಯಾಂಕ್ಗಳು ಬರೋದಕ್ಕೆ ಕಾರಣರಾದ ಎಲ್ಲ ಕಾರ್ಯವರ್ಗ ಸಭ್ಯರಿಗೂ, ನಮ್ಮ ಪ್ರಿನ್ಸಿಪಾಲ್ರಿಗಳಿಗೂ, ಎಲ್ಲ ಇನ್ಸ್ಟಿಟ್ಯೂಷನ್ ಪ್ರಿನ್ಸಿಪಾಲ್ರಿಗೂ, ಅಧ್ಯಾಪಕರು, ಬೋಧಕ ಬೋಧಕೇತರ ಸಿಬ್ಬಂದಿ ಕೇಂದ್ರಗೂ ನಾವು ಕೃತಜ್ಞತೆಯಾಗಿದ್ದೀವಿ. ಇದೆಲ್ಲ ನಾವು ಒಂದು ಬರೀ ಮ್ಯಾನೇಜ್ಮೆಂಟ್ ಇಂದ ಮಾತ್ರ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಅವ್ರದ್ದು ಮೇನ್ ಪೋರ್ಷನ್ ಯಾರ್ದು? ಅಧ್ಯಾಪಕರದ್ದು, ಟೀಚಿಂಗ್ ಅಂಡ್ ನಾನ್ ಟೀಚಿಂಗ್ ನವ್ರದ್ದು, ಅವ್ರದ್ದು ಪ್ರಥಮ ಮೇನ್ ಇದಿರುತ್ತೆ. ಅವರನ್ನು ಕಷ್ಟ ಬಿದ್ದು ರಾತ್ರಿ ಹಗಲು ಇದಕ್ಕೋಸ್ಕರ ಈ ಸಂಸ್ಥೆನ, ಎಜುಕೇಶನ್ ಸಂಸ್ಥೆನ ಉನ್ನತ ಮಟ್ಟಕ್ಕೆ ತಗೋಬೇಕು ಅಂತ ಉದ್ದೇಶದಿಂದ ಎಲ್ಲ ಅವರು ಕಷ್ಟ ಬಿದ್ದು ಈ ರ್ಯಾಂಕ್ಸ್ ಎಲ್ಲ ಬಂದಿದೆ. ಹೀಗೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ವಿ, ಇಡೀ ಬೆಂಗಳೂರಲ್ಲ, ರಾಷ್ಟ್ರದಲ್ಲಿ ಇರೋ ಉನ್ನತ ಶಿಕ್ಷಣ ಕೊಡೋ ಕಾಲೇಜುಗಳಲ್ಲಿ ನಮ್ಮದು ಒಂದು ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ವಿ. ನೆಕ್ಸ್ಟ್ ನಮ್ಮ ಟಾರ್ಗೆಟ್ NIRF ಅಂತ. ಈಗ ಅಟಾನಮಸ್ ಆಗಿದೆ. ಅಟಾನಮಸ್ ಆಗಿದ್ದು ಅದು ನಮ್ಮ ಕನಸು. ನಮ್ಮ ಕನಸನ್ನ ನನ್ಸು ಮಾಡಿಕೊಟ್ರು. ಅದಕ್ಕೂ ನಾವು ಎಲ್ರಿಗೂ ಸಹಕಾರ ಕೊಟ್ಟಿರೋ ಎಲ್ರಿಗೂ ನಮ್ಮ ಹೃದಯಪೂರ್ವಕವಾಗಿ ನಮಸ್ಕಾರ ಮಾಡ್ತಾ ಇದ್ವಿ. ನೆಕ್ಸ್ಟ್ NIRF ನಮ್ಮ ಟಾರ್ಗೆಟ್. NIRF ನಾವು ಆಗಲೇ ನಮ್ಮ ಪ್ರಿನ್ಸಿಪಾಲ್ರಿಗೂ ಎಲ್ರಿಗೂ, HODಗಳಿಗೂ ಎಲ್ರಿಗೂ ತಿಳಿಸಿದ್ವಿ. ನೆಕ್ಸ್ಟ್ ವಿತಿನ್ 2 ಇಯರ್ಸ್ ಅಲ್ಲಿ NIRF ಆಗ್ಬೇಕಂತ. ಮತ್ತೆ ಒಂದೆರಡು ವರ್ಷದಲ್ಲಿ ನಾವು ಇದನ್ನ ಕಮ್ಮವಾರಿ ಸಂಘ ಯೂನಿವರ್ಸಿಟಿ ಮಾಡೋದಕ್ಕೂ ಪ್ರಯತ್ನ ಮಾಡ್ತಾ ಇದ್ವಿ. ಅದಕ್ಕೆ ಈಗಿಂದನೇ ನಾವು ಅದಕ್ಕೆ ಏನೇನು ಶಿಕ್ಷಣಗಳು ಬೇಕು, ಏನೇನು ಅಕಾಮಿಡೇಷನ್ಸ್ ಬೇಕು, ಇದನ್ನೆಲ್ಲನೂ ರೆಡಿ ಮಾಡ್ತಾ ಇದ್ವಿ. ಬೈ ಅಟ್ಲೀಸ್ಟ್ 2030ಗೆಲ್ಲ, ಈ 30ಗ ಮುಂಚೆನೆ ಈ KS group of institution ನ ಯೂನಿವರ್ಸಿಟಿ ಆಗಿ ಮಾಡಬೇಕನ್ನೋದು ನಮ್ಮ ನೆಕ್ಸ್ಟ್ ಗುರಿ ಆಗಿದೆ. Thank you all. ನಮಸ್ತೆ.
2025-26ನೇ ವರ್ಷದಿಂದ ಮುಂದಿನ 10 ವರ್ಷಕ್ಕೆ ಸ್ವಾಯತ್ತೆ ಹೇಳಿದರೆ ಆಟೋನಮಸ್ ಸ್ಟೇಟಸ್ಸು ನಮ್ಮ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯವರು ನಮಗೆ ಕೊಟ್ಟಿದ್ದಾರೆ, approved by UGC, Government of Karnataka. ಈ ಆಟೋನಮಸ್ ಸ್ಟೇಟಸ್ನ ವೈಖರಿ ಹೇಳಿದರೆ ನಮಗೆ kind of an university status. ಇಲ್ಲಿ ಎಲ್ಲವೂ ಇಲ್ಲೇ ನಡೀತದೆ. ಡಿಗ್ರಿ ಮಾತ್ರ ಯೂನಿವರ್ಸಿಟಿಯವರು ಕೊಡ್ತಾರೆ. ನಾವು ನಮ್ಮ ಸಿಲೆಬಸ್ಸನ್ನು ನಾವೇ ಮಾಡ್ತೀವಿ. ನಮ್ಮ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಸೆಟ್ ಕೊಡ್ತೀವಿ. ನಮ್ಮ ವಿದ್ಯಾರ್ಥಿಗಳಿಗೆ ಈಗಿನ ಪ್ರಪಂಚದಲ್ಲಿ ಏನು ಅಡ್ವಾನ್ಸ್ ಇದೆ ಹೇಳುವಂಥದ್ದಕ್ಕೆ ಕೊಡೋದಕ್ಕಾಗತ್ತೆ. ಸಾಮಾನ್ಯವಾಗಿ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಗೆ ಅಟ್ಯಾಚ್ ಆದಾಗ ಅಲ್ಲಿ curriculum once in 3 years, once in 4 years change ಆಗುತ್ತೆ. ಬಟ್ ಈ ಕಂಪ್ಯೂಟರ್ ಸೈನ್ಸ್ ಯುಗದಲ್ಲಿ ಇವತ್ತಿದ್ದಂಥ ಟೆಕ್ನಾಲಜಿ ನಾಳೆ ಇರೋದಿಲ್ಲ. ಈ ಫ್ಲೆಕ್ಸಿಬಿಲಿಟಿನ ನಮ್ಮ ಕೇನ್ಸ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ನಾವು ನಮ್ಮ ಕರಿಕ್ಯುಲಮನ್ನು ಇನ್ಕ್ಲೂಡ್ ಮಾಡಲಿಕ್ಕಾಗತ್ತೆ. ಈ ಸಿಲೆಬಸ್ಸು, ಕರಿಕ್ಯುಲಮ್ ಫ್ರೇಮ್ ಮಾಡಬೇಕಾದಾಗ ನಾವು ಒಂದಷ್ಟೊಂದು 100 ಜನ ಇಂಡಸ್ಟ್ರಿ ಅವ್ರನ್ನ ಐಡೆಂಟಿಫೈ ಮಾಡಿದ್ವಿ, ರೆಪ್ಯೂಟೆಡ್ ಇಂಡಸ್ಟ್ರೀಸು. ಅವ್ರನ್ನೆಲ್ಲ ಸಂಸ್ಥೆಗೆ ಕರೆದು ಅವರಿಗೆ ಏನು ಬೇಕು ಹೇಳುವಂಥ ಸಿಲೆಬಸ್ಸು, ಅವರಿಗೆ ಈಗ ಪ್ರೆಸೆಂಟ್ ಈಗ ಕೇಳಿದ್ರೆ ಒಂದು ಕಂಪನಿಗೆ ಇರುವಂಥ ಸಿಲೆಬಸ್ ಇನ್ನೊಂದು ಕಂಪನಿಗೆ ಇರೋದಿಲ್ಲ. ಈ ಎಲ್ಲ ಕಂಪನಿಗಳಂಥ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿಕೊಂಡು the best ಸಿಲೆಬಸ್ಸನ್ನು ಮಾಡುವಂಥ ಅವಕಾಶ ನಮಗಿದೆ.